ಕೆಳಗಡೆ ಇಟ್ಬಿಟ್ಟು ಕೆಳಗಡೆ.
Hi everyone, welcome back to the channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀನಿ. ಇದು ಹಬ್ಬದ ನೆಕ್ಸ್ಟ್ ಡೇ ಸ್ನೇಹಿತರೆ, ಶನಿವಾರದ ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಬೆಳಿಗ್ಗೆ ಎದ್ದು ಕಾಫಿ ಕುಡಿದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸಂಜೆ ಅವತ್ತು ರಕ್ಷಾಬಂಧನ ಆಗಿದ್ದರಿಂದ ಮಕ್ಕಳ ಕೈಲಿ ರಕ್ಷೆ ಕಟ್ಸೋಣ, ರಾಖಿ ಕಟ್ಸೋಣ ಅಂತೇಳಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಸೊ ನೀವು ನೋಡ್ತಾ ಇರ್ಬೋದು, ಅಕ್ಷತೆ, ದೀಪ, ಅರ್ಶಿನ ಕುಂಕುಮ ಮತ್ತು ರಾಖಿ, ಸ್ವೀಟ್ ಇಷ್ಟು ಇಟ್ಕೊಂಡಿದ್ದೀನಿ. ನನ್ನ ಮಗ ಹುಟ್ಟಿದ ತಾವಿಂದನೂ ನನ್ನ ಮಗಳ ಕೈಲಿ ರಾಖಿನ ಕಟ್ಟಿಸ್ತಾ ಇದ್ದೀನಿ. ಸೊ ಅವ್ರದ್ದು ಇದು ನಾಲ್ಕನೇ ವರ್ಷದ ರಾಖಿ ಹಬ್ಬ ಅಂತಲೇ ಹೇಳ್ಬೋದು. ನನ್ನ ಮಗ ಹುಟ್ಟಿ ಟ್ವೆಂಟಿ ಡೇಸ್ ಆಗಿತ್ತು, ಆಗಲೇ ಅವನಿಗೆ ನನ್ನ ಮಗಳ ಕೈಲಿ ರಾಖಿನ ಕಟ್ಟಿಸಿದೆ. ತುಂಬ ಖುಷಿ ಇತ್ತು. ನನ್ನ ಹಸ್ಬೆಂಡ್ ಬೈತಾಯಿದ್ರು, ಬೇಡ, ತುಂಬಾ ಸ್ಕಿನ್ನು ಸಾಫ್ಟ್ ಇರುತ್ತೆ, ಆ ಟೈಮಲ್ಲಿ ರಾಖಿ ಎಲ್ಲ ಕಟ್ಟಿಸ್ಬಾರ್ದು ಅಂತೇಳಿ. ಆದರೂ ನಮಗೊಂದು ಅದು ಇರುತ್ತಲ್ಲ, ಇಲ್ಲ ಕಟ್ಟಿಸ್ಬೇಕು, ಮೊದಲನೇ ವರ್ಷದ್ದು ಮಿಸ್ ಮಾಡಬಾರ್ದು ಅಂಥೇಳಿ ಅವನಿಗೆ ಅವನು ಹುಟ್ಟಿ ಟ್ವೆಂಟಿ ಡೇಸ್ ಆಗಿದ್ದರೂ ಕೂಡ ರಾಖಿನ ಕಟ್ಟಿಸಿದೆ. ಅದೆಲ್ಲ ನೆನಪಾಗ್ತಿತ್ತು. ಈಗ ಅವನು ಕಟ್ಸ್ಕೊಳ್ಳಲ್ಲ, ಇನ್ನೂ ಚಿಕ್ಕವನಲ್ವ, ಅವ್ನಿಗೆ ಅಷ್ಟಾಗಿ ಅರ್ಥ ಆಗೋದಿಲ್ಲ. ಲಾಸ್ಟ್ ಇಯರ್ ಅಂತೂ ತುಂಬ ಹಠ ಮಾಡ್ತಿದ್ದ, ಆದರೂ ಕಟ್ಟಿಸಿದೆ. ಈಗಲೂ ಅಷ್ಟೇ, ಕಟ್ಟಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಇಟ್ಕೊಂಡಿದ್ದ ಅಷ್ಟೇ, ಅದಾದಮೇಲೆ ಬಿಚ್ಚಿಸ್ಬಿಟ್ಟ. ನಂಗೆ ಟೈಟ್ ಆಗುತ್ತೆ ಬಿಚ್ಚು ಅಂತ. ತುಂಬ ಲೂಸಾಗಿ ಕಟ್ಟಿದ್ರು ಕೂಡ ಅವನ ಕೈಲಿ ಇರಲಿಲ್ಲ ಅದು, ಬೇಡ ಬೇಡ ನನಗೆ ಅಂತೇಳಿ ತೆಗೆಸ್ಬಿಟ್ಟ. ಸರಿ, ನೆಕ್ಸ್ಟ್ ಇಯರ್ ಇನ್ನೊಂದು ಸ್ವಲ್ಪ ಬುದ್ಧಿ ಬರುತ್ತಲ್ಲ, ಅವಾಗ ಇಟ್ಕೊಳ್ತಾನೆ ಬಿಡು ಅಂದ್ಬಿಟ್ಟು ಸುಮ್ಮನಾದೆ. ಇವಾಗ ಒಬ್ರಿಗೊಬ್ರು ಸ್ವೀಟ್ ತಿನ್ನಿಸಿದ್ರು. ನನ್ನ ಮಗಳು ಕೂಡ ತುಂಬ ಭಯ ಆರತಿ ಎಲ್ಲ ಮಾಡೋದಕ್ಕೆ, ಎಲ್ಲಿ ದೀಪ ಬಿದ್ದೋಗ್ಬಿಡುತ್ತೋ ಅಂತೇಳಿ ನಿಧಾನಕ್ಕೆ ಮಾಡಿದ್ಲು. ಅಕ್ಷತೆ ಹಾಕು ಅಂದರೆ ನೋಡಿ ಎಷ್ಟು ಸುರಿದಿದ್ದಾನೆ ನನ್ನ ಮಗ ಅಕ್ಕಿನ.
ಹಾ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವನಿಗಂತೂ ತುಂಬಾ ಬುದ್ಧಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಆ್ಯಕ್ಟಿಂಗ್ ಮಾಡ್ತಾನೆ, ತಲೆ ಎಲ್ಲ ಸವರೋದೆಲ್ಲ ಮಾಡ್ತಾನೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ನನ್ನ ಮಗಳು ದೊಡ್ಡೋಳು, ಆದರೆ ಇವನಿಗೂ ನನ್ನ ಮಗನಿಗೆ ಅವಳಿಗೆ ನೋಡಿದರೆ ತುಂಬ ಬುದ್ಧಿ ಇದೆ, ತುಂಬಾ ಶಾರ್ಪ್ ಅಂತಲೇ ಹೇಳ್ಬೋದು. ಆದರೆ ನನ್ನ ಮಗಳು ನನ್ನ ಥರ ಸ್ವಲ್ಪ ಸಾಫ್ಟು, ಇವನು ಅವನೆಲ್ಲ ಸಖತ್ತು ಬುದ್ಧಿ ಜಾಸ್ತಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಇವತ್ತು ಸ್ನೇಹಿತರೆ, ಭಾನುವಾರದ ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಅದಾದಮೇಲೆ ನಾನು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗ ಎಲ್ಲನೂ ದೇವರ ಒಂದು ಇದನ್ನು ತೆಗಿತಾ ಇದ್ದೀನಿ. ಎಲ್ಲ ವಸ್ತುಗಳನ್ನು ಅದರದ್ದೇ ಆದಂಥ ಡಬ್ಬಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ಬೇಕಲ್ವ, ಹಾಗಾಗಿ ಮಿಸ್ ಆಗುತ್ತೆ ಅಂತೇಳಿ ನಾನು ಈ ಕೆಲಸ ಎಲ್ಲ ಮಾಡ್ಬೇಕಾದ್ರೆ ಮಗುನ ಮಲಗಿಸಿ ಆಮೇಲೆ ನಾನು ಶುರು ಮಾಡ್ಕೊಂಡಿದ್ದು. ಯಾಕೆ ಅಂದರೆ ನಾವು ಸೇಫ್ಟಿ ಪಿನ್ನೆಲ್ಲ ಹಾಕಿರ್ತೀವಿ, ಮಧ್ಯ ಮಧ್ಯೆ ಬರೋದು ಎತ್ಕೊಳ್ಳೋದೆಲ್ಲ ಮಾಡ್ತಾ ಇರ್ತಾರೆ. ಹಂಗಾಗಿ ನಾನು ಮಕ್ಕಳನ್ನ ಮಲಗಿಸ್ಬಿಟ್ಟು ಆಮೇಲೆ ಈ ಕೆಲಸನ ಶುರು ಮಾಡಿಕೊಂಡೆ. ಸೊ ಇದನ್ನೆಲ್ಲ ತೆಗಿಬೇಕಾದ್ರೆ ಏನೋ ಒಂಥರ ಮನ್ಸಿಗೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಯಾಕೆ ಅಂತಂದರೆ ಇಷ್ಟಿದು ತ್ರೀ ಡೇಸ್ ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ಮನೇಲಿ ಲಕ್ಷ್ಮೀ ದೇವಿನೇ ಇದ್ದಾರೆ ಅನ್ನೋ ಫೀಲ್ ಬರ್ತಾಯಿತ್ತು. ನಾನು ಅಡುಗೆ ಮನೆಗೂ ರೂಮ್ಗೂ ಓಡಾಡ್ಬೇಕಾದ್ರೆ ಯಾವಾಗಲೂ ದೇವ್ರ ಮನೆ ನೋಡ್ಕೊಂಡು ಹೋಗ್ತಾಯಿದ್ದೆ. ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬಹುದು. ಇವಾಗ ಮತ್ತೆಲ್ಲ ತೆಗಿಬೇಕಲ್ಲ ಅಂತ ಒಂಥರ ಫೀಲ್ ಆಗ್ತಿತ್ತು. ಆದರೂ ಕೂಡ ತೆಗಿಬೇಕು ನೆಕ್ಸ್ಟ್ ಇಯರು ಇನ್ನು ವಿಜೃಂಭಣೆಯಿಂದ ಮನೆಗೆ ವರಮಹಾಲಕ್ಷ್ಮಿನ ತುಂಬಿಸ್ಕೊಳ್ಳೋಣ ಅಂತೇಳಿ ಎಲ್ಲನೂ ತೆಗಿತಾ ಇದ್ದೀನಿ. ಇದು ಸ್ವಲ್ಪ ಅಲ್ಲಾಡಿದ್ರೆ ಅಂತೇಳಿ ನಾನು ಡಬಲ್ ಸೈಡ್ ಟೇಪ್ ಹಾಕಿ ಅಂಟಿಸಿದೆ. ಬಟ್ ಅದು ತುಂಬಾ ಸ್ಟಿಕ್ ಆನ್ ಆಗಿ ಅಂಟ್ಕೊಂಡ್ಬಿಟ್ಟಿತ್ತು, ಬರ್ತಾನೆ ಇರಲಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡಿ ತಕ್ಕೊಟ್ರು. ಸೊ ಅದಾದಮೇಲೆ ನಾನು ನೀರೇನಿರುತ್ತೆ ಕಳ್ಸಿದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತಾಯಿದ್ದೀನಿ. ಇದು ಲಾವಂಚದ ಬೇರು ಹಾಕಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ಸ್ವಲ್ಪ ಹಾಕಿ ಇದು ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಮನೇಲಿ ಯಾವುದೇ ಥರದ ನೆಗೆಟಿವಿಟಿ ಇದ್ದರೂ ಕೂಡ ದೂರ ಆಗುತ್ತೆ. ಸೊ ಒಳ್ಳೆಯದಾಗುತ್ತೆ. ನಾನು ಪ್ರತಿ ವರ್ಷ ಹೀಗೆ ಮಾಡೋದು. ಮಿಕ್ಕಿದ ನೀರು ಏನಿರುತ್ತೆ ಅದನ್ನು ಕಳಸಕ್ಕೆ ಹಾಕ್ಬಿಡ್ತೀನಿ. ಸೊ ಇದೇ ರೀತಿ ಮಾಡಿಕೊಂಡು ಎಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಈ ಅಕ್ಕಿನೆಲ್ಲ ಏನು ಮಾಡೋದು ಅಂತ ಅಂದರೆ ನಾವು ಸ್ವೀಟು ಇಲ್ಲ ಏನಾದರೂ ಮಾಡ್ಕೋಬಹುದು. ಸೊ ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ, ನಾವೇ ಒಳ್ಳೇದಾಗಲಿ ಅಂತೇಳಿ ಮನೆಯಲ್ಲಿ ಲಕ್ಷ್ಮಿನ ಇಟ್ಟು ಪೂಜೆ ಮಾಡಿರೋದ್ರಿಂದ ಸೊ ಅದು ಫಲ ಏನಿದೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಸಿಗಬೇಕಲ್ವ, ಹಾಗಾಗಿ. ಸೊ ಇವಾಗ ನೋಡ್ತಾ ಇರ್ಬೋದು, ಇದು ಜಸ್ಟ್ ಬಾಕ್ಸಸ್ ಥರ ಮಾಡಿಸ್ಕೊಂಡಿರೋದಷ್ಟೇ, ಏನು ಅಷ್ಟು ಹೆವಿ ವೆಯ್ಟ್ ಅಂತ ಇರೋದಿಲ್ಲ. ಸ್ವಲ್ಪ ಈ ಪೂಜೆ ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ಆ ಬಾಕ್ಸ್ನ ಮಾಡಿಸ್ಕೊಂಡಿರೋದು. ಸೊ ಅದು ನಮಗೀಗ ಲಕ್ಷ್ಮಿ ಕೂರ್ಸೋದಕ್ಕೆ ಎಲ್ಪ್ ಆಗ್ತಿದೆ. ಈಗೆಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಮಾಡೋಷ್ಟರಲ್ಲಿ ಮ್ಯಾಕ್ಸಿಮಮ್ ಒನ್ ಅವರ್ ಆಯಿತು ನನಗೆ ನಿಜವಾಗ್ಲೂ ಸ್ನೇಹಿತರೆ. ಸೊ ನಾವು ಹೇಗೆ ಲಕ್ಷ್ಮೀನ ಕೂರಿಸೋ ಮುಂಚೆ ಕೆಲಸಗಳೆಲ್ಲ ಜಾಸ್ತಿ ಇರುತ್ತೋ, ಲಕ್ಷ್ಮೀ ಹಬ್ಬ ಎಲ್ಲ ಆದಮೇಲೆ ಲಕ್ಷ್ಮೀನ ತೆಗಿಬೇಕಾದ್ರೂ ಕೂಡ ಅಷ್ಟೇ ಕೆಲಸಗಳಿರುತ್ತೆ. ಎಲ್ಲವನ್ನು ಅದನ್ನೇ ವಸ್ತುಗಳನ್ನ ಇಡಬೇಕು, ಎಲ್ಲನೂ ನೀಟಾಗೆಲ್ಲ ತೆಗ್ದು ವಾಶ್ ಮಾಡಬೇಕಾದಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇಲ್ಲೂ ಕೂಡ ನಾನೆಲ್ಲನೂ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ.
ವರಮಹಾಲಕ್ಷ್ಮಿ ಹಬ್ಬ ಏನೋ ಮುಗೀತು, ಇನ್ನು ನೆಕ್ಸ್ಟ್ ಬರೋದು ಗೌರಿ ಹಬ್ಬ. ಸೊ ಅದಕ್ಕೂ ಕೂಡ ಪ್ರಿಪ್ರೇಷನ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಊರಲ್ಲೆಲ್ಲ ಇದ್ದಾಗ ಚೆನ್ನಾಗಿರ್ತಾಯಿತ್ತು ಗೌರಿ ಹಬ್ಬ, ಗಣೇಶ ಹಬ್ಬ. ಒಂದು ವಾರ ಮುಂಚೆಗೆ ಸೆಲೆಬ್ರೇಷನ್ ಅನ್ನೋದು ಶುರು ಆಗ್ತಾಯಿತ್ತು. ಸೊ ಚೆನ್ನಾಗಿರುತ್ತೆ. ಅವಾಗೆಲ್ಲ ನಾನು ಚಿಕ್ಕವಳಿದ್ದಾಗ ಸಿಕ್ಸ್ತು ಸೆವೆಂತ್ ಇದ್ದಾಗೆಲ್ಲ ಈ ಬಿದಿರು ಕಡ್ಡಿಯಿಂದ ತಂದು ಅದರಲ್ಲೆಲ್ಲ ಮನೆ ಥರ ಮಾಡಿ ಅದರೊಳಗಡೆ ಗಣೇಶನ ಕೂರಿಸ್ತಾಯಿದ್ದೋ.
ಹ್ಯಾಪಿ ಬರ್ಡೇ ಅಪ್ಪು.
ಸೊ ತುಂಬ ಚೆನ್ನಾಗಿರ್ತಿತ್ತು, ಒಂಥರ ಆರ್ಕೆಸ್ಟ್ರಾ ಎಲ್ಲ ಮಾಡ್ತಾಯಿದ್ವಿ, ಸಖತ್ತಾಗಿರ್ತಾಯಿತ್ತು ಆಗಿನ ಒಂದು ಲೈಫ್ ಸ್ಟೈಲ್ ಅಂತಲೇ ಹೇಳ್ಬೋದು.
ಅಪ್ಪು ಇಲ್ಲೇ ಹ್ಯಾಪಿ ಬರ್ಡೇ.
ಈಗೆಲ್ಲ ಹೋಯ್ತು, ಈಗ ಯಾರೂ ಆ ಥರ ಇಲ್ಲ ಈಗ.
ಅಯ್ಯೋ, ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀನಿ. ಸೊ ಇವತ್ತು ಆಗಸ್ಟ್ ಫೋರ್ಟೀನ್ತ್ ನನ್ನ ಮಗನ ಬರ್ತಡೇ. ವಿಶ್ ಮಾಡಿಬಿಡಿ ಅವನಿಗೆಲ್ಲರೂ. ಸೊ ನೋಡ್ತಾ ಇರ್ಬೋದು, ಈ ಬರ್ತಡೇ ಬಾಯ್ ಬೆಳಿಗ್ಗೆನೇ ಎದ್ಬಿಟ್ಟಿದ್ದಾನೆ. ಅವ್ರ ಅಕ್ಕ ಹೋಗೋ ಟೈಮಿಂಗ್ಸ್ಗೆ ಎದ್ದ ಇವತ್ತು. ಸೊ ಅವನಿಗೆ ಏನು ಬೇಕು ಮಗನೇ ನಿನಗೆ ಗಿಫ್ಟು? ಹ್ಞೂ ಕಾರ್ ಬೇಕಂತೆ, ರಿಮೋಟ್ ಕಾರು. ಸೊ ಟಿಫನ್ ಎಲ್ಲ ಮಾಡ್ಕೊಂಡು ಹೋಗಬೇಕು ಸ್ವಲ್ಪ ಶಾಪಿಂಗ್ಗೆ, ಅವಾಗ ತಗೋಕೊಡೋದು ತ್ರಿಶೂಲ್ಗೆ ಕಾರು. ಕಾರ್ ಬೇಕಾ? ಸಾಕಷ್ಟೇ ಕಾರು? ಹಾಂ ಸಾಕು. ಇವಾಗ ಹಾಲು ಕುಡ್ಕೊಂಬಿಡು, ಆಮೇಲೆ ನಿಂಗೆ ಕಾರ್ ಕೊಡಿಸ್ತೀನಿ, ಆಯಿತಾ? Very good. ತ್ರಿಶಿಕನ್ ಬಾಕ್ಸ್ಗೆ ಅಂತೇಳಿ ನಾನು ಪೂರಿ ಮತ್ತು ಸಾಗುನ ಮಾಡಿದ್ದೆ. ತ್ರಿಶೂಲ್ಗೆ ಪಲಾವ್ ತುಂಬಾ ಇಷ್ಟ, ಅವನ ಫೇವ್ರೇಟು ಪಲಾವು. ಸೊ ಹಾಗಾಗಿ ಅವನಿಗೆ ಪಲಾವೇ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ ಈಗ. ಸೊ ಅದಾದ ನಂತರ ಸ್ವಲ್ಪ ಶಾಪಿಂಗ್ ಹೋಗಿ ಅವನಿಗೆ ಹೊಸ ಡ್ರೆಸ್ ಕೊಡಿಸಿ, ಅವತ್ತಿಂದ ನಿನ್ನೆ ಹೋಗೋಣ ಅಂದ್ಕೊಂಡ್ವಿ. ನಿನ್ನೆ ವಿಪರೀತ ಮಳೆ, ಸಿಕ್ಕಾಪಟ್ಟೆ ಮಳೆ, ಹೋಗೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ಅವ್ನಿಗೊಂದು ಡ್ರೆಸ್ ಕೊಡಿಸಿ, ಗಿಫ್ಟ್ ಏನಿದೆ ಅವ್ನು ಏನು ಕೇಳ್ತಾನೆ ಅದನ್ನೆಲ್ಲ ಕೊಡಿಸ್ಬಿಟ್ಟು ಅಲ್ಲಿಂದ ಬಂದು ನೋಡೋಣ. ಸ್ವೀಟು ಜಾಮೂನ್ ಏನಾರ ಮಾಡೋಣ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಪಾಯಸ ಇಲ್ಲ ಜಾಮೂನು. ಅವನು ಅಷ್ಟಾಗಿ ಸ್ವೀಟ್ ಇಷ್ಟಪಡಲ್ಲ, ಹಂಗಾಗಿ ಲೈಟಾಗೆ ಮಾಡ್ತೀನಿ, ಜಾಸ್ತಿ ಏನು ಮಾಡಿಕೊಡಲ್ಲ. ಅವ್ನು ಸುಮ್ಮನೆ ತಿಂದಿಲ್ವಲ್ಲ, ತಿನ್ನಲ್ವಲ್ಲ. ಈಗ ಮೊನ್ನೆ ಮೊನ್ನೆ ಎಲ್ಲ ಹಬ್ಬ ಎಲ್ಲ ಆಗಿದೆ, ಅಷ್ಟೊಂದು ಐಟಮ್ ಎಲ್ಲ ಮಾಡಿ ತಿಂದಿರ್ತಾರಲ್ಲ, ತಿಂದಿದ್ದಾರಲ್ಲ. ಸೊ ಹಾಗಾಗಿ ಇವಾಗ ಸೊ ಗ್ರ್ಯಾಂಡಾಗೆ ಅಂತ ಏನೂ ಇಲ್ಲ ಸ್ನೇಹಿತರೆ. ಸೊ ಸಿಂಪಲಾಗಿ ಮಾಡ್ತೀವಿ ಪ್ರತಿ ವರ್ಷವೂ ಅಷ್ಟೇ. ಚಿಕ್ಕದಾಗಿ ಒಂದು ಕೇಕ್ ತಂದು ಅವ್ರ ಖುಷಿಗೋಸ್ಕರ ಕಟ್ ಮಾಡ್ತೀವಿ, ಒಂದಷ್ಟು ಬಲೂನ್ ತರ್ತೀವಿ ಅಷ್ಟೇ. ಯಾರನ್ನೂ ಹಾಕು ಮಗನೇ. ತುಂಬ ಗ್ರ್ಯಾಂಡ್ ಅಂತ ಎಲ್ಲ ಏನೂ ಇಲ್ಲ. ಅವಳ ಬರ್ತಡೇನೂ ಅಷ್ಟೇ, ಇವನು ಅಷ್ಟೇ. ಚಿಕ್ಕನ ಬರ್ತಡೇ ಲಾಸ್ಟ್ ಇಯರ್ ನಾವು ಮಾಡಿಲ್ಲ, ಸೊ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ ಅವತ್ತು, ಹಂಗಾಗಿ ನಾವು ಮಾಡಿರಲಿಲ್ಲ. ಸೊ ಈ ಸಲ ಅವಳು ಕೂಡ ತುಂಬ ಚೆನ್ನಾಗಿ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೆ. ಗೊತ್ತಿಲ್ಲ ಏನೇನೆಲ್ಲ ಆಗುತ್ತೆ ಅಂತ.
ಆಗಸ್ಟ್ ಫೋರ್ಟೀನ್ತ್ ಇವತ್ತು ನನ್ನ ಮಗನ ಬರ್ತಡೇ. ಸೊ ಹಾಗಾಗಿ ನಾನಿವತ್ತು
ಕುಚ.
ಫ್ಲವರ್ ಪೆಟಲ್ಸ್ನ ಹಾಕಿ ಸ್ನಾನನ ಮಾಡಿಸ್ತೀವಿ, ಅವನಿಗೆ ಖುಷಿಯಾಗಲಿ ಅಂತೇಳಿ ಅಷ್ಟೇ. ತುಂಬ ಗ್ರ್ಯಾಂಡಾಗೆಲ್ಲ ನಾವು ಸೆಲೆಬ್ರೇಟ್ ಮಾಡಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ಪೆಷಲ್ ಅನಿಸ್ಲಿ ಅಂತೇಳಿ ಅಷ್ಟೇ. ಅದಾದಮೇಲೆ ಸೊ ಇದೊಂದು ಡ್ರೆಸ್ ನಾನು ಮೊದಲೇ ತಂದು ಇಟ್ಕೊಂಡಿದ್ದೆ. ಸೊ ಅದನ್ನೇ ಇವತ್ತು ಹಾಕೋಣ ಅಂತೇಳಿ ನೋಡ್ತಾ ಇದ್ದೀನಿ. ಚೆನ್ನಾಗಿದೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಕಾಂಬಿನೇಷನ್ ಚೆನ್ನಾಗಿದೆ. ಎರಡು ಜೊತೆ ಒಂದು ಹೊಸ ಡ್ರೆಸ್ ಇತ್ತು. ಸೊ ಯಾವ್ದು ಹಾಕ್ಕೊಳ್ತೀಯ ಅಂತ ತೋರಿಸ್ತಾ ಇದೆ. ಅವನು ನನಗೆ ಜೀನ್ಸ್ ಬೇಕು ಅಂತ, ಹಬ್ಬ ಆಗಿ ಸಾರಿ ಬರ್ತಡೇ ಆಗಿರೋದ್ರಿಂದ ಜೀನ್ಸ್ ಬೇಡ ಕಣೋ, ಇದನ್ನು ಹಾಕು ಅಂತೇಳಿ ತೋರಿಸ್ತಾ ಇದ್ದೆ ನಾನು. ಸೊ ಮಕ್ಕಳೇ ಆಗಲ್ವಾ, ಅವ್ರಿಗೆ ಇಷ್ಟ ಬಂದಿದ್ದನ್ನೇ ಕೇಳ್ತಾರೆ. ಈಗಿನ ಮಕ್ಕಳಂತೂ ನಾವು ಹಾಕೋ ಡ್ರೆಸ್ನೇ ಹಾಕ್ಸ್ಕೊಳ್ಳೋದಿಲ್ಲ.
ಸೊ
ಯಾವಾಗಲೂ ಒಂಥರ ಶೂಟು ಈ ಥರ ತೆಗಿತಾ ಇದ್ದೆ ನಾನು. ಸೊ ಬೇಡ ಅದು ಯಾಕೆ, ಅದೇನೆಂದರೆ ಒನ್ ಟೈಮ್ ಹಾಕೊಂಡು ಆಮೇಲೆ ಹಾಕೊಳ್ಳಿಕ್ಕಾಗಲ್ಲ. ಅದು ಬ್ಲೇಸರು, ಶರ್ಟು, ಇನ್ನೊಂದು ಕೋಟ್ ಥರ ಮೂರು ಲೇಯರ್ ಇರುತ್ತೆ, ಅವ್ನು ಹಾಕ್ಸ್ಕೊಳ್ಳೋದೇ ಇಲ್ಲ. ಏನಾದರೂ ಮದುವೆ ಫಂಕ್ಷನ್ಗಳಷ್ಟೇ ಅಟೆಂಡ್ ಮಾಡಿರೋದಾಗ ಹಾಕೊಂಡಿದ್ದಾನಷ್ಟೇ. ಅದು ಬಿಟ್ಟಾಗ ಇನ್ನು ಹಂಗೆ ಎಲ್ಲನೂ ಮೂರಿದೆ ಅವನ ಹತ್ರ, ಮೂರು ಹಂಗೆ ಎತ್ತಿಟ್ಬಿಟ್ಟಿದ್ದೀನಿ. ಹಾಗಾಗಿ ಈ ಥರ ಸಿಂಪಲಾಗಿರೋದು ತೊಗೊಂಡ್ರೆ ಯೂಸ್ ಆಗುತ್ತೆ ಅಂತೇಳಿ ಈ ಥರ ತೊಗೊಂಡಿದ್ದೆ. ಸೊ ಅದಾದಮೇಲೆ ಇವತ್ತು ಕೂಡ ಒಂದು ಜೊತೆ ಡ್ರೆಸ್ ಕೊಡ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಆದರೆ ಹೋಗೋಣ ಅಂದ್ಕೊಂಡಿದ್ದೀನಿ.
ಇದೇ ಹಾಕತ್ತೀವಿ.
Thank you.
ಏ ಕಮ್ ಇದೇ ಹಚ್ಚು ತುಂಬ ಐದು ಹಾಕುತ್ತೆ.
ತಗೋ, ಹ್ಞೂ ತಗೋ ಹಾಕು.
ವಾವ್,
ಹ್ಞೂ ಚೆನ್ನಾಗಿತ್ತಲ್ಲ? ವಾವ್, ಸೋ ಕ್ಯೂಟ್, ಸೂಪರ್ ಕಾಣ್ತಾ ಇದೆಯಪ್ಪ ನೀನು.
ಎಲ್ಲರೂ ನೋಡ್ತಾರ.
ಹಾಂ, ಎಲ್ಲರೂ ನೋಡ್ತಾರೆ, ಚೆನ್ನಾಗಿದ್ದಾನೆ ತ್ರಿಶೂಲು ಅಂತ ಅಂತಾರೆ. ಎಲ್ಲ ಇದು ಹಾಕೊಂತೀಯಾ?
ಹ್ಮ್.
ವಾವ್ ಅಪ್ಪು ಸೂಪರ್.
ಇಲ್ಲ ಏನಾಗ್ತದೆ
ಹಾಂ, ಜೋರಾಯ್ತಲ್ಲ. ಸ್ಟಾರ್ಟಿಂಗ್ ಬೇಡ ಅಂತಿದ್ದವನು ಆಮೇಲೆ ಹಾಕ್ಕೊಳ್ತೀನಿ ಬಿಡು ಅಂದ. ಸೊ ಖುಷಿ ಆಯಿತು ಅವನಿಗೆ, ಆ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಮತ್ತೆ ಹೊರಗಡೆ ಹೋದ್ವಿ. ಸ್ವಲ್ಪ ಕೇಕೆಲ್ಲ ಆರ್ಡರ್ ಮಾಡಿದ್ವಲ್ಲ ಅದು, ಮತ್ತು ಇನ್ನೊಂಚೂರು ಕೆಲಸ ಆಯಿತು, ಸ್ಟೋರ್ಗೆ ಹೋಗ್ಬೇಕಿತ್ತು, ಮತ್ತು ಅವನಿಗೆ ಗಿಫ್ಟ್ ತೊಗೊಳ್ಳೋದಿತ್ತು, ಡ್ರೆಸ್ ತೊಗೊಳ್ಳೋದಿತ್ತು. ಸೊ ಹಾಗಾಗಿ ಬಂದ್ವಿ. ನಾನಿಲ್ಲಿ ಒಂದು ಮೂರು ಜೊತೆ ಬ್ಯಾಂಗಲ್ಸ್ನ ತೊಗೊಂಡಿದ್ದೀನಿ. ಹಬ್ಬಕ್ಕೆ ಅಂತ ತೊಗೊಂಡಿದ್ದಿತ್ತು. ಸ್ವಲ್ಪ ಯಾಕೋ ನನಗೆ ತುಂಬಾ ಲೂಸ್ ಅನ್ನಿಸ್ತಾ ಇತ್ತು ಗ್ರೀನ್ ಬಳೆ, ಅದನ್ನು ರಿಟರ್ನ್ ಮಾಡಿ ಸೊ ಈ ರೀತಿಯಾದಂಥ ಡಿಸೈನ್ ಬ್ಯಾಂಗಲ್ನ ತೊಗೊಳ್ತಾ ಇದ್ದೀನಿ. ಚೆನ್ನಾಗಿದೆ ಈ ಗ್ಲಾಸು. ಮೂರು ಜೊತೆ ತೊಗೊಂಡೆ. ಗ್ರೀನ್ ಕಲರ್ ಅಮ್ಮಂಗೆ ಕೊಡೋಣ, ಇನ್ನೆರಡು ನಾನು ಇಟ್ಕೊಳ್ಳೋಣ ಅಂತೇಳಿ. ನನಗೆ ಪಿಂಕು ಪರ್ಪಲ್ ತುಂಬ ಇಷ್ಟ ಆಯಿತು. ಹಾಗಾಗಿ ಅಮ್ಮ ಆಲ್ಮೋಸ್ಟ್ ಗ್ರೀನು ಇಲ್ಲ ಮೆರೂನ್ ಅಷ್ಟೇ ಹಾಕೋದು, ಬೇರೆ ಕಲರ್ ಹಾಕೊಳ್ಳೋದೇ ಇಲ್ಲ ಅವರು.
ಸೊ ಹಾಗಾಗಿ ಇವಾಗ ಪಾಪಗೆ ಒಂದು ಜೊತೆ ಡ್ರೆಸ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಸಿಂಪಲಾಗಿರೋದನ್ನೇ ನೋಡ್ತಾ ಇದ್ದೀನಿ ನಾನು. ಶರ್ಟು ನನ್ನ ಹಸ್ಬೆಂಡು ಫುಲ್ಲು ಹಾಫ್ ಶರ್ಟ್ ತೊಗೊಳ್ಳೋಣ ಅಂತ ನೋಡ್ತಾಯಿದ್ರು. ಬೇಡ, ಅವನ ಹತ್ರ ಇದೆಯಲ್ಲ ಟೀ ಶರ್ಟ್ ತೊಗೊಳ್ಳೋಣ ಬಿಡಿ, ಚಡ್ಡಿ ಟೀ ಶರ್ಟು ಅಂತೇಳಿ ಅದೊಂದು ಜೊತೆ ಸೆಲೆ ಸೆಲೆಕ್ಟ್ ಮಾಡಿಕೊಂಡೆ. ಅದು ಇನ್ನು ನೆಕ್ಸ್ಟ್ ಗೌರಿ ಹಬ್ಬಕ್ಕಾಗುತ್ತೆ. ಹಾಗಾಗಿ ಒಂದು ಸಿಕ್ಸ್ ಫಿಫ್ಟಿ ಏನೋ ಅನಿಸುತ್ತೆ ಅಷ್ಟೇ ಅವನದು ಡ್ರೆಸ್ಸು. ನನ್ನ ಮಗಳಿಗೆ ನೋಡೋಣ, ಈ ಸಲ ಆನ್ಲೈನಲ್ಲಿ ಒಂದು ಡ್ರೆಸ್ ನೋಡಿದ್ದೀನಿ, ಅದನ್ನೇ ಬುಕ್ ಮಾಡೋಣ, ಗೌರಿ ಹಬ್ಬಕ್ಕೆ ಬರುತ್ತೆ ಅಷ್ಟರೊಳಗಡೆ ಅಂತೇಳಿ. ಸೊ ಚೆನ್ನಾಗಿರೋದು ಸಿಕ್ತು, ಹಾಗಾಗಿ ತೊಗೊಂಡು ಬಂದ್ವಿ. ಸಂಜೆ ನನ್ನ ಮಗನಿಗೆ birthdaycelebration ಶುರು ಅಂತಲೇ ಹೇಳ್ಬೋದು. ಅವನಿಗೆ ಫೋರ್ ಇಯರ್ಸ್ ಇವಾಗ. ಸೊ ಹ್ಯಾಪಿ ಬರ್ತ್ಡೇ ಮಗನೇ. ಸೊ ಒಳ್ಳೇದಾಗಲಿ ನಿನಗೆ, ದೇವರು ಆಯಸ್ಸು ಆರೋಗ್ಯ ಯಶಸ್ಸು ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ಈಗ ಈ ಥರ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀನಿ. ಆ ಕಡೆ ಬಲೂನ್ ಬಿದ್ದಿದೆಯಲ್ಲ, ಅದೆಲ್ಲ ನನ್ನ ಹಸ್ಬೆಂಡ್ ಊದಿರೋದು. ಫುಲ್ ದಪ್ಪ ದಪ್ಪ ಊದ್ಬಿಟ್ಟಿದ್ರು, ಅದು ಪಟ್ ಪಟ್ ಅಂತ ಒಡೆದೋಯ್ತಾಯಿತ್ತು. ಹಾಗಾಗಿ ನಾನು ಈ ಥರ ಒಂದು ಸ್ವಲ್ಪ ಚಿಕ್ಕದಾಗಿ ಊದಿ ಈ ಥರ ಬಲೂನ್ ಬ್ಲೋ ಮಾಡಿ ಇಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಡಿಸೈನಾಗಿ ಫ್ಲವರ್ ಫ್ಲವರ್ ಆಗಿ ಇಟ್ಟಿದ್ದೀನಿ, ಸಿಂಪಲಾಗಿ ಆಗಲಿ ಅಂತೇಳಿ. ಅದಾದಮೇಲೆ ಕೇಕ್ ಕಟ್ ಕಟ್ ಮಾಡಿಸಿದ್ವಿ. ಲಾಸ್ಟ್ ಟೈಮ್ಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಐತೆ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ತುಂಬ ಗ್ರ್ಯಾಂಡ್ ಅಂದಾಗೆ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಅವನೇನಾಯಿತು ಅಂತ ಅಂದರೆ ಕೈಗೆಲ್ಲ ಕೇಕ್ ಆಯಿತು ಅಂತ ಅಳು ಶುರು ಮಾಡಿಬಿಟ್ಟ. ಆಗ ಸ್ವಲ್ಪ ಬೇಜಾರಾಗಿತ್ತು. ಈ ಸಲ ಏನೂ ಆ ಥರ ಮಾಡಿಲ್ಲ. ನೀವು ನೋಡ್ಬೋದು ಕೇಕ್ ತಿನ್ನಿಸ್ದೆ ಹೇಗೆ ಆಡ್ತಾನೆ. ಕೇಕ್ ತಿನ್ಸೋದೇ ನನಗೆ ಆಟ ಆಡಿಸ್ತಾ ಇದ್ದ, ಹಾಗಾಗಿ ನಗು ಬಂತು. ಸೊ ಅವನೇ ತಿನ್ಕೊಳ್ತಾ ಇದ್ದ ಪ್ರತಿ ಸಲನೂ. ಅವನಿಗೇನೋ ಒಂಥರ ಖುಷಿ. ಈ ಈ ಸಲ ತುಂಬ ಖುಷಿ ಖುಷಿಯಾಗಿ ಕೇಕೆಲ್ಲ ಕಟ್ ಮಾಡ್ದ ಅಂತಲೇ ಹೇಳ್ಬಹುದು. ನೋಡ್ತಾ ಇರ್ಬೋದು ಹೆಂಗೆ ತಿಂತಾ ಇದ್ದಾನೆ ಅಂತೇಳಿ ನನಗೆ ನಗು ಬರ್ತಾಯಿತ್ತು, ತಡೆಯೋಕ್ಕಾಯ್ತಿರ್ಲಿಲ್ಲ. ಮಕ್ಕಳಾಟನೇ ಚಂದ. ಸೊ ಹಾಗಾಗಿ ಅವನು ಕೇಳಿದೈತೆ ಶಿವ ಕಾರ್ಟೂನ್ ಶಿವ ಥೀಮ್ ಕೇಕ್ನ ಕೇಳಿದ. ಅದೇ ರೀತಿ ನಾವು ಕೇಕ್ನ ಡಿಸೈನ್ ಮಾಡಿಸಿದ್ವಿ. ಸೊ ಅದಾದಮೇಲೆ ಅವನಿಗೊಂದು ರಿಮೋಟ್ ಕಾರ್ನ ಗಿಫ್ಟಾಗಿ ಕೊಟ್ಟು, ತುಂಬಾ ಚೆನ್ನಾಗಿದೆ ಅದು ಕೂಡ. ಇನ್ನು ಅವನಿಗೆ ಕೊಟ್ಟರೆ ನನ್ನ ಮಗಳು ಬೇಜಾರು ಮಾಡ್ಕೊಳ್ತಾಳಲ್ವ, ಹಾಗಾಗಿ ಅವಳಿಗೊಂದು ತುಂಬ ದಿನದಿಂದ ವಾಚ್ ಮತ್ತು ಬ್ಯಾಗ್ನ ಕೇಳ್ತಾಯಿದ್ಲು. ಈಗ ಬೇರೆ ಟಾಯ್ಸ್ ಎಲ್ಲ ಕೊಟ್ಟರೆ ಹಾಳು ಮಾಡ್ತಾಳೆ ಅಂತೇಳಿ ಈ ಥರ ನಾನು ಒಂದು ಬ್ಯಾಗು ಮತ್ತು ಒಂದು ವಾಚನ್ನ ಕೊಡಿಸ್ದೆ. ಅವಳಿಗೂ ತುಂಬ ಖುಷಿಯಾಯಿತು, ಇವನಿಗೂ ಖುಷಿಯಾಯಿತು. ಸೊ ಚೆನ್ನಾಗಾಯಿತು ಈ ಸಲ ನನ್ನ ಮಗನ ಬರ್ತಡೇ ಅಂತಲೇ ಹೇಳ್ಬಹುದು. ಇವತ್ತು ಅವನಿಗೆ ನಾನು ಪಾಯಸ ಮಾಡಿಕೊಟ್ಟಿದ್ದೆ. ಸೊ ಬರ್ತಡೇ ಆಗಿದ್ದರಿಂದ ಜಾಮೂನ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅಲ್ಲಿ ಹೊರಗಡೆ ಎಲ್ಲ ಹೋಗಿ ಬಂದು ನಾನು ಅಡುಗೆ ಎಲ್ಲ ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು.
ಸೊ ಹಾಗಾಗಿ ಸಿಂಪಲ್ಲಾಗಿ ಪಾಯಸನ ಮಾಡಿಕೊಂಡೆ.
ಹಾಕು.
ನುಗ್ಗೆಕಾಯಿ ಸಾಂಬಾರು, ರೈಸು, ಮುದ್ದೆ, ಬಜ್ಜಿ, ಇಷ್ಟೇ ಸ್ನೇಹಿತರೆ ಇವತ್ತಿನ ಮೆನು. ಸೊ ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.